ವೀಕೆಂಡ್ನಲ್ಲಿ ಬೆಂಗಳೂರಿಂದ ದೂರ ಹೋಗಿ ಭಾನುವಾರ ಸಂಜೆ ಅಥವಾ ಸೋಮವಾರ ಬೆಳಗ್ಗೆ ಬೆಂಗಳೂರಿಗೆ ವಾಪಸ್ ಬರೋ ವೇಳೆ ಟ್ರಾಫಿಕ್ ಜಾಮ್ನಲ್ಲಿ ಸಿಕ್ಕಿ ಹಾಕಿಕೊಂಡು ನರಕಯಾತನೆ ಅನುಭವಿಸಬೇಕಾಗುತ್ತದೆ. ಹೀಗಾಗಿ ಕೆಲವರು ಮಧ್ಯರಾತ್ರಿ ವೇಳೆಗೆ ಬೆಂಗಳೂರು ತಲುಪುವಂತೆ ಪ್ಲಾನ್ ಮಾಡಿಕೊಂಡಿರ್ತಾರೆ. ಇನ್ನು ಬೆಂಗಳೂರಲ್ಲಿ ಪೀಕ್ ಅವರ್ನ ಟ್ರಾಫಿಕ್ ಎಷ್ಟು ಯಾತನೆ ಕೊಡುತ್ತೆ ಅನ್ನೋದು ಅನುಭವಿಸಿದವರಿಗೆ ಮಾತ್ರವೇ ಗೊತ್ತು. ಇದಕ್ಕೆ ಈಗ ಬ್ರೇಕ್ ಬೀಳೋ ಟೈಮ್ ಹತ್ತಿರ ಬಂದಂತೆ ಕಾಣ್ತಿದೆ. ಟ್ರಾಫಿಕ್ ಸಮಸ್ಯೆಗೆ ಬ್ರೇಕ್ ಹಾಕೋಕೆ ಹಾರೋ car ಕಂಡುಹಿಡಿಯಲಾಗಿದೆ. ಹಾರೋ car ಕಂಡುಹಿಡಿಯೋಕೆ ಜಗತ್ತಿನ ಹಲವಾರು ಜನ ಪ್ರಯತ್ನ ಮಾಡ್ತಿದ್ದಾರೆ. ಅಂತಹ ಕಂಪನಿಗಳಲ್ಲಿ ಅಲೆಫ್ ಏರೋನಾಟಿಕ್ಸ್ ಕೂಡ ಒಂದು. ಜಗತ್ತಿನಲ್ಲಿ ಇದುವರೆಗೂ ಹಲವಾರು ಜನ ನಿಂತಿದ್ದಲ್ಲಿಂದಲೇ ಮೇಲೆ ಹಾರುವ ಕಾರನ್ನ ನಿರ್ಮಾಣ ಮಾಡೋಕೆ ಯತ್ನಿಸಿದ್ರು. ಕೆಲವರು ಹಾರೋ car ಕಂಡು ಹಿಡಿದಿದ್ರೂ ಸಹ ಅವು ನಿಂತಲ್ಲಿಂದಲೇ ಹಾರುವ ಸಾಮರ್ಥ್ಯವನ್ನ ಹೊಂದಿರಲಿಲ್ಲ. ಆದರೆ ಅಲೆಫ್ ಏರೋನಾಟಿಕ್ಸ್ ನಿಂತಿದ್ದಲ್ಲಿಂದಲೇ ಹಾರೋ ರೀತಿ ಕಾರನ್ನ ನಿರ್ಮಿಸಿದೆ. ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಈ ಕಾರಿನ ಟೆಸ್ಟ್ ಡ್ರೈವ್ ಕೂಡ ಮಾಡಲಾಗಿದೆ. ಈ ಟೆಸ್ಟ್ ಡ್ರೈವ್ನಲ್ಲಿ ನಿಂತಿದ್ದಲ್ಲಿಂದಲೇ ಟೇಕ್ ಆಫ್ ಆಗೋ ಈ car ಬೇರೊಂದು ಕಾರಿನ ಮೇಲೆ ಹಾರುವ ಮೂಲಕ ಟ್ರಾಫಿಕ್ ಜಾಮ್ನಿಂದ ಮುಕ್ತಿ ನೀಡುವ ಭರವಸೆ ನೀಡಿದೆ. ಆದರೆ ಇದಕ್ಕಾಗಿ ನೀವು ಇನ್ನೂ 10 ವರ್ಷ ಕಾಯಬೇಕಿದೆ. 2035ರ ವೇಳೆಗೆ ಹಾರೋ car ಮಾರುಕಟ್ಟೆಗೆ ಬರಲಿದೆ. ಕಂಪನಿ ನೀಡಿರೋ ಅಧಿಕೃತ ಮಾಹಿತಿ ಪ್ರಕಾರ ಎಲ್ಲ ರೀತಿಯ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಿ ಟೆಸ್ಟ್ ಡ್ರೈವ್ ಮಾಡಲಾಗಿದೆ. ಈ ವೇಳೆ ಸಾರ್ವಜನಿಕರು ಉಪಸ್ಥಿತರಿರಲಿಲ್ಲ. ಮುಂಜಾಗ್ರತಾ ಕ್ರಮವಾಗಿ ರಕ್ಷಣಾ ಸಿಬ್ಬಂದಿ ಮತ್ತು ರಕ್ಷಣಾ ಸಲಕರಣೆಗಳನ್ನು ಬಳಸಿ ಟೆಸ್ಟ್ ಡ್ರೈವ್ ನಡೆಸಲಾಗಿದೆ. ಇದೇ ಮೊಟ್ಟ ಮೊದಲ ಬಾರಿಗೆ ನಗರ ಪ್ರದೇಶದಲ್ಲಿ ಹಾರೋ ಕಾರಿನ ಪ್ರಯೋಗಾರ್ಥ ಚಾಲನೆಯನ್ನ ಮಾಡಲಾಗಿದೆ. ಜಗತ್ನಲ್ಲಿ ಮೊದಲ ಬಾರಿಗೆ ನಗರವೊಂದರಲ್ಲಿ ಹಾರೋ ಕಾರನ್ನು ಚಾಲನೆ ಮಾಡಿದ ಕೀರ್ತಿ ಅಲೆಫ್ ಏರೋನಾಟಿಕ್ಸ್ಗೆ ಸಲ್ಲುತ್ತೆ. ಅಲೆಫ್ ಏರೋನಾಟಿಕ್ಸ್ ಈ ಕಾರಿಗೆ ಮಾಡೆಲ್ 0 ಅಂತ ಹೆಸರಿಟ್ಟಿದೆ. ಅಲೆಫ್ ಏರೋನಾಟಿಕ್ಸ್ ಮಾಡೆಲ್ ಎ ಅನ್ನೋ ಹಾರೋ ಕಾರನ್ನು ಮಾರುಕಟ್ಟೆಗೆ ರಿಲೀಸ್ ಮಾಡಲು ಚಿಂತನೆಯನ್ನ ನಡೆಸಿದೆ. 2023ರಲ್ಲಿ ಅಮೆರಿಕದ ವಿಮಾನಯಾನ ಆಡಳಿತದಿಂದ ಹಾರಾಟಕ್ಕೆ ಬೇಕಾದ ಅನುಮತಿ ಪತ್ರವನ್ನು ಅಲೆಫ್ ಏರೋನಾಟಿಕ್ಸ್ ಪಡೆದುಕೊಂಡಿದೆ. ಕಂಪನಿ ವೆಬ್ಸೈಟ್ ಪ್ರಕಾರ ವಿದ್ಯುತ್ ಚಾಲಿತ ಹಾರೋ ಕಾರಿನ ಮುಂಗಡ ಬುಕ್ಕಿಂಗ್ ಕೂಡ ಆರಂಭವಾಗಿದೆ. ಈಗಾಗಲೇ ಸುಮಾರು 3,300 ಜನ ಮುಂಗಡ ಬುಕ್ಕಿಂಗ್ ಮಾಡಿದ್ದಾರೆ. ಬೇಕಾದವರು ಸುಮಾರು $3 ಲಕ್ಷ ನೀಡಿ ಮುಂಗಡ ಬುಕ್ಕಿಂಗ್ ಮಾಡಿಕೊಳ್ಳಬಹುದು ಅಂತ ಕಂಪನಿ ಹೇಳಿದೆ. 2035ರ ವೇಳೆಗೆ ಮಾರುಕಟ್ಟೆಗೆ ಬರಲಿರುವ ಮಾಡೆಲ್ ಎ car 320 ಕಿಲೋಮೀಟರ್ ಹಾರಾಟ ಮಾಡುವಷ್ಟು ಸಾಮರ್ಥ್ಯವನ್ನ ಹೊಂದಿರಲಿದ್ದು, ಸುಮಾರು 640 ಕಿಲೋಮೀಟರ್ ಚಾಲನಾ ಸಾಮರ್ಥ್ಯವನ್ನ ಹೊಂದಿರಲಿದೆ ಅಂತ ಕಂಪನಿ ಹೇಳಿದೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.